ಭಾರತದಲ್ಲಿ ಅನೇಕ ದೇವಾಲಯಗಳು ತಮ್ಮ ಪೌರಾಣಿಕತೆ, ಶ್ರೀಮಂತ ಇತಿಹಾಸ ಮತ್ತು ನಿಗೂಢ ಕಥೆಗಳಿಗೆ ಪ್ರಸಿದ್ಧವಾಗಿವೆ. ಆದರೆ ಒಂದೇ ಒಂದು ದೇವಾಲಯದ ಹೆಸರು ಕೇಳಿದರೆ ಜನರ ಮನಸ್ಸಿನಲ್ಲಿ ರಹಸ್ಯ ಮತ್ತು ಭಯ ಉಂಟಾಗುತ್ತದೆ. ಅದು ಶ್ರೀ ಪದ್ಮನಾಭಸ್ವಾಮಿ ದೇವಾಲಯ. ಇಲ್ಲಿ ಇರುವ ಒಂದು ಮುಚ್ಚಿದ ಕೊಠಡಿ, VaultB, ಇಂದಿಗೂ ತೆರೆಯದ ರಹಸ್ಯವಾಗಿ ಉಳಿದಿದೆ. ಆ ಕೊಠಡಿಯೊಳಗೆ ಏನಿದೆ? ದೇವರ ಶಾಪವೋ ಇಲ್ಲವೇ ಅನಂತ ಸಂಪತ್ತೋ? ಪದ್ಮನಾಭಸ್ವಾಮಿ ದೇವಾಲಯ ಕೇರಳದ ತಿರುವನಂತಪುರಂ ನಗರದಲ್ಲಿದೆ. ಈ ದೇವಾಲಯ ಶ್ರೀ ವಿಷ್ಣುವಿನ ಅವತಾರವಾದ ಪದ್ಮನಾಭ ರೂಪಕ್ಕೆ ಸಮರ್ಪಿತವಾಗಿದೆ. ಅಂದರೆ ವಿಷ್ಣು ದೇವರು ಪದ್ಮ, ಕಮಲ, ನಾಭಿಯಿಂದ ಉದ್ಭವಿಸಿದ ಬ್ರಹ್ಮನ ಸೃಷ್ಟಿಕರ್ತ ಎಂಬ ಅರ್ಥದಲ್ಲಿ. ದೇವಾಲಯದ ಇತಿಹಾಸ ಸಾವಿರಾರು ವರ್ಷಗಳ ಹಿಂದಿನದು. ಪ್ರಾಚೀನ ಸಂಸ್ಕೃತ ಗ್ರಂಥಗಳಲ್ಲಿ ಹಾಗೂ ವಿಷ್ಣು ಪುರಾಣ, ಬ್ರಹ್ಮಾಂಡ ಪುರಾಣಗಳಲ್ಲಿ ಈ ಸ್ಥಳವನ್ನು ಅನಂತ ಶಯನಂ ಎಂದು ಉಲ್ಲೇಖಿಸಲಾಗಿದೆ. ಅಂದರೆ ವಿಷ್ಣು ದೇವರು ಶೇಷನ ಮೇಲೆ ವಿಶ್ರಾಂತಿ ಪಡೆಯುವ ಸ್ಥಳ. ತ್ರಾವಂಕೂರು ರಾಜ್ಯದ ರಾಜರು, ವಿಶೇಷವಾಗಿ ಮಹಾರಾಜ ಮಾರ್ತಾಂಡವರ್ಮನ್, ಹದಿನೆಂಟನೇ ಶತಮಾನ, ದೇವಾಲಯದ ಶ್ರೇಷ್ಠ ರಕ್ಷಕರು. ಅವರು ಈ ದೇವಾಲಯವನ್ನು ತಮ್ಮ ವೈಯಕ್ತಿಕ ಆಸ್ತಿಯಾಗಿ ಪರಿಗಣಿಸದೆ ದೇವನ ಆಸ್ತಿ ಎಂದು ಘೋಷಿಸಿದರು. ಅವರು ತಮ್ಮ ರಾಜ್ಯವನ್ನು ದೇವರ ಹೆಸರಲ್ಲಿ ಅರ್ಪಿಸಿದರು ಮತ್ತು ತಾವು ಪದ್ಮನಾಭದ ದಾಸ ಎಂದು ಘೋಷಿಸಿಕೊಂಡರು. ಅಂದಿನಿಂದಲೇ ಈ ದೇವಾಲಯದ ಸಂಪತ್ತು ಭಕ್ತಿಯಿಂದ ಹಾಗೂ ಭಯದಿಂದ ಕೂಡಿದ ವಿಷಯವಾಯಿತು. ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತ ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ ದೇವಸ್ಥಾನದ ಖಜಾನೆಗಳನ್ನು ಲೆಕ್ಕಿಸಲು ಒಂದು ವಿಶೇಷ ಸಮಿತಿ ರಚಿಸಲಾಯಿತು. ಅವರು ದೇವಾಲಯದ ನೆಲಮಾಳಿಗೆಯಲ್ಲಿದ್ದ ಆರು ಪ್ರಮುಖ ಕೊಠಡಿಗಳನ್ನು ಗುರುತಿಸಿದರು: ಎ, ಬಿ, ಸಿ, ಡಿ, ಇ ಮತ್ತು ಎಫ್ ಎಂದು. ಆರಂಭದಲ್ಲಿ ಎ, ಸಿ, ಡಿ, ಇ ಮತ್ತು ಎಫ್ ಕೊಠಡಿಗಳನ್ನು ತೆರೆಯಲಾಯಿತು. ಆ ಕೊಠಡಿಗಳೊಳಗೆ ಕಂಡುಬಂದ ದೃಶ್ಯಗಳು ಅಚ್ಚರಿಯುತವಾಗಿದ್ದವು. ಸುವರ್ಣ ಹಾರಗಳು, ವಜ್ರಮಣಿಗಳು, ಪ್ಲಾಟಿನಂ ಕಿರೀಟಗಳು, ಹದಿನೆಂಟು ಅಡಿ ಉದ್ದದ ಬಂಗಾರದ ಸರಗಳು ಮತ್ತು ಸಾವಿರಾರು ವರ್ಷಗಳ ಹಿಂದಿನ ಪುರಾತನ ಆಭರಣಗಳು. ಆ ಸಂಪತ್ತು ಕೋಟ್ಯಂತರ, ಟ್ರಿಲಿಯನ್ಗಳ ಮೌಲ್ಯದಷ್ಟಾಗಿತ್ತು. ಒಂದೇ ಅಂದಾಜು ಪ್ರಕಾರ ಸುಮಾರು ಇಪ್ಪತ್ತೆರಡು ಬಿಲಿಯನ್ ಡಾಲರ್, ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ಕೋಟಿ ಮೌಲ್ಯದ ಸಂಪತ್ತು ಅಲ್ಲಿ ಇರಬಹುದು ಎಂದು ಹೇಳಲಾಗುತ್ತದೆ. ಆದರೆ ಒಂದೇ ಒಂದು ಕೊಠಡಿ, VaultB, ಅದನ್ನು ಯಾರೂ ತೆರೆಯಲಿಲ್ಲ. ಈ VaultB ದೇವಾಲಯದ ಅತ್ಯಂತ ಪುರಾತನ ಮತ್ತು ಶಕ್ತಿಯುತ ಕೊಠಡಿಯಾಗಿದೆ. ದೇವಾಲಯದ ಸಂಪ್ರದಾಯದ ಪ್ರಕಾರ ಈ ಕೊಠಡಿ ನಿತ್ಯವೂ ಮುಚ್ಚಿರಬೇಕು. ಇದನ್ನು ನಾಗಬಂಡನ ಅಥವಾ ಸರ್ಪದ ಬೀಗ ಎಂದು ಕರೆಯುತ್ತಾರೆ. ಅಂದರೆ ಅದು ಸರ್ಪ ದೇವತೆಗಳ ಆಶೀರ್ವಾದದಿಂದ ರಕ್ಷಿತವಾಗಿದೆ. ಸ್ಥಳೀಯ ಪೌರಾಣಿಕತೆ ಹೇಳುತ್ತದೆ, ಈ ಕೊಠಡಿಯನ್ನು ಬಲವಂತವಾಗಿ ತೆರೆಯಲು ಪ್ರಯತ್ನಿಸಿದರೆ ಭಯಾನಕ ಅಪಾಯ ಸಂಭವಿಸುತ್ತದೆ. ದೇವಾಲಯದ ಹಿರಿಯ ತಂತ್ರಿಗಳು ಹೇಳುತ್ತಾರೆ, ಈ ಬಾಗಿಲು ಮಂತ್ರದ ಮೂಲಕ ಮಾತ್ರ ತೆರೆಯಬಹುದು, ಸಾಮಾನ್ಯ ಕೀಲಿಯಿಂದಲ್ಲ. ಅದರ ಮುಂದೆ ನಾಗದೇವತೆಗಳ ಚಿತ್ರಗಳು ಮತ್ತು ಪೌರಾಣಿಕ ಶಾಪದ ಸಂಕೇತಗಳು ಕಂಡುಬರುತ್ತವೆ.
ಕೆಲವರು ಹೇಳುತ್ತಾರೆ, ಒಮ್ಮೆ ಬ್ರಿಟಿಷರ ಕಾಲದಲ್ಲಿ ಯಾರೋ ಈ ಕೊಠಡಿ ತೆರೆಯಲು ಪ್ರಯತ್ನಿಸಿದಾಗ ನೂರಾರು ಹಾವುಗಳು ಹೊರಬಂದು ಎಲ್ಲರನ್ನೂ ಓಡಿಸಿದವು. ಇದು ನಿಜವಾಗಿತ್ತೋ ಅಥವಾ ಕತೆಗೋ ಗೊತ್ತಿಲ್ಲ, ಆದರೆ ಜನರು ಅದಾದ ಮೇಲೆ ಆ ಕೊಠಡಿಗೆ ಹತ್ತಿರ ಹೋಗುವುದೇ ನಿಲ್ಲಿಸಿದರು. ಎರಡು ಸಾವಿರದ ಹನ್ನೊಂದರ ನಂತರ ಸುಪ್ರೀಂ ಕೋರ್ಟ್ ದೇವಾಲಯದ ನಿರ್ವಹಣೆಯನ್ನು ಟ್ರಸ್ಟಿಗಳಿಂದ ತೆಗೆದುಕೊಂಡು ವಿಶೇಷ ಸಮಿತಿಗೆ ನೀಡಿತು. ಆದರೆ VaultB ತೆರೆಯಬೇಕಾ ಬೇಡವಾ ಎಂಬ ಪ್ರಶ್ನೆ ಉದ್ಭವಿಸಿತು. ದೇವಾಲಯದ ತಂತ್ರಿಗಳ ಪ್ರಕಾರ ಈ ಬಾಗಿಲು ತೆರೆಯುವುದು ದೇವರ ಆಜ್ಞೆಗೆ ವಿರುದ್ಧ. ಅದರಿಂದ ಭಯಾನಕ ದೋಷ ಸಂಭವಿಸಬಹುದು. ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಕೂಡ ಹೇಳಿತು, ಈ ಕೊಠಡಿಯನ್ನು ಸಂಪ್ರದಾಯದ ಪ್ರಕಾರ ಹಾಗೆ ಉಳಿಸಬೇಕು. ಅದರ ಒಳಗಿನ ವಿಷಯವನ್ನು ಬಲವಂತವಾಗಿ ತಿಳಿಯುವ ಪ್ರಯತ್ನ ಬೇಡ. ಇಂದಿಗೂ ಆ ಬಾಗಿಲು ಸೀಲ್ ಆಗಿದೆ. ಜನರ ಮಾತಿನಲ್ಲಿ VaultB ಯೊಳಗೆ ಭೂಮಿಯೊಳಗಿನ ಮಾರ್ಗವಿದೆ ಎಂದು ನಂಬಿಕೆ ಇದೆ. ಕೆಲವರು ಹೇಳುತ್ತಾರೆ ಅದು ನಾಗಲೋಕಕ್ಕೆ ತೆರಳುವ ಮಾರ್ಗ, ಮತ್ತೊಬ್ಬರು ಹೇಳುತ್ತಾರೆ ದೇವಾಲಯದ ನಿಜವಾದ ಖಜಾನೆ ಅಲ್ಲಿದೆ, ಅಪಾರ ಬಂಗಾರ, ಮಣಿಗಳು, ಆದರೆ ಅದನ್ನು ದೇವರ ಶಾಪ ಕಾಪಾಡುತ್ತಿದೆ. ನಂಬಿಕೆ ಪ್ರಕಾರ ಅಲ್ಲಿ ವಿಷ್ಣು ದೇವರ ನಿಜವಾದ ಅನಂತ ಶಯನ ರೂಪ ಇದೆ, ಶಕ್ತಿಯ ಪ್ರತ್ಯಕ್ಷ ತಾಣ. ಆ ಶಕ್ತಿ ಮಾನವನ ಕಣ್ಣಿಗೆ ಸಹಿಸದು, ಆದ್ದರಿಂದ ಬಾಗಿಲು ಎಂದಿಗೂ ತೆರೆಯಲಾಗದು. ನಾವು ಭಕ್ತರು ಈ ಕಥೆಯನ್ನು ಸಂಪತ್ತಿನ ಕಥೆ ಎಂದು ನೋಡಬಾರದು. ಬಹುಶಃ ದೇವರು ಸ್ವತಃ ಈ ರಹಸ್ಯವನ್ನು ಶಾಶ್ವತವಾಗಿ ಉಳಿಸಬೇಕು ಎಂದುಕೊಂಡಿರಬಹುದು. ಅದಕ್ಕಾಗಿ VaultB ಇಂದಿಗೂ ನಿಗೂಢವಾಗಿಯೇ ಇದೆ.